Jatayu rock. Car check ಮಾಡ್ತಾವ್ರೋ, ticket ಕೊಡ್ತಾವ್ರೋ, token ಕೊಡ್ತಾರೋ, ಒಂದು ಗೊತ್ತಾಯ್ತಲ್ಲ. ಇದೇನೋ ಗಾಡಿ ಎಂಟ್ರಿ ಮಾಡ್ಕೊಂಡು ಕಾಸು ಅವರೇ ಕೊಡ್ತಾವ್ರೆ. How much madam?
30.
Oh, car parking charge ಇದು. Jatayu. Oh, only cash payment. Jatayu ನೋಡಿ, Jatayu ಎಂಟ್ರಿ. ಓ, ಏನೋ ಇಷ್ಟೊಂದು ಗಾಡಿ ಐತೆ. ಹೇಳೋ ನಳ್ಳಿದ್ರೆ ಹೇಳೋ ಜಾಗ. ನಾವು 30 ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡಿದ್ದೀವಿ. ಮರಿ ಸ್ಟ್ರೈಟಾ? ಕಾಸ್ಟ್ಯೂಮ್ ಸೆಲೆಕ್ಷನ್ ನಡೀತಾ ಇದೆ. ಪೂಜಾರಿ 100% ಚೆನ್ನಾಗಿರೋ ಬೇಡ ಇದು.
ಒಂದ್ ಫೋಟೋ ತೆಗೆದ್ಬಿಡ ಆಯ್ತು.
ಅರ್ಸು ಮಾತು ಹೇಳ್ಕೋದ್ರೆ ಫೋಟೋ ನಾನು ಚೆನ್ನಾಗಿ ಬರ್ತೀನಿ, ನೀನು ಚೆನ್ನಾಗಿ ಬರ್ಬಾರ್ದು ಅಂತ ಪ್ಲಾನ್ ಮಾಡ್ತಾನ ಅವನು.
ಇಲ್ಲ ಕಲ,
ಬೇಡ,
ಒಂದೇ ಒಂದ್ ಫೋಟೋ ತೆಗೀರ ಆಯ್ತು
ಫೋಟೋ ಚೆನ್ನಾಗಿ
ಓ ಗುರು, ಅಲ್ಲಿ ಗುರು ಹೋಗುದು ಇಳಿದು ಯಾವ ಕಾರಣಕ್ಕೂ ಬೇಡ ಶಿಷ್ಯ.
ಸರ್.
ಫ್ರೆಂಡ್ಸ್,
ಓ ಸಾ ಅದೇ ಹಾಕೋದಿನ್ ಬಿಡಿ ಸರ್, ಓಲಿ.
ಪೂಜಾರಿ ಅಗ್ಗಿ ಗಿರುಡಿಯ ಮೇಲೆ ಹಾಕಿ ಮೇಲಿಂದ ಕಾಸ್ಟ್ಯೂಮ್ ಚೇಂಜ್. ದರ್ಶವ್ರೆ, ನಾವು ಮೂರು ಜನ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾರೆ, ನೀವು ಮಾಡಲ್ವಾ?
ಅಯ್ಯೋ ನಮಗ್ ಬೇಡಿ ಸರ್, ಬೇಡ ಸರ್, ನಮ್ಗೆ ಸಾಕು.
ಯಾಕೆ ಸರ್? ನಮ್ಮ ಕಾಸ್ಟ್ಯೂಮ್ ರೆಡಿ. ಮಾತು ಹೇಳ್ತೀನಿ ಕೇಳು. ಈ ಟೀ ಶರ್ಟ್ ಚೆನ್ನಾಗದೆ, ಈ ದಗೆ ಈಗ ಚೆನ್ನಾಗಿ ಕಾಣಿಸ್ತದೆ ಕಾಸ್ಟ್ಯೂಮು.
ಸಖತ್ತಾಗದೆ ಕಲ ಲೋ. ಈಚೆ ಚೂರು ಚೆನ್ನಾಗಿಲ್ಲ ಲೋ, ಜಾತ್ರೆ ತರ ಆಯ್ತು.
ಅವ್ನ ಮಾತು ಹೇಳ್ಕೊಂಡು ಹೋಗಿ ಕುಡ್ಕರು ಸವಾಸ ಬೇಡ.
ನನ್ನ ಮಾತು ಕೇಳು, ಬೇಡ.
ಇದು ಬಿಚ್ಬಿಡ್ತೀನ ಅಲ್ಲೇ ಫೋಟೋ ತೆಗಿಬೇಕಾರೆ.
ಫೋಟೋದಾಗ ಅಷ್ಟೇ ನೋಡ್ದ, ನನ್ನ ಮಾತು ಕೇಳಿದ್ರು ಪೂಜಾರಿ.
ನೋಡು ಬಾಲ ಪೂಜಾರಿ, ಒಟ್ಟ Jatayu ಬಾಗ್ಲಲ್ಲ ಅದು ಡೋರು. ಫ್ರೆಂಡ್ಸ್, ಇಲ್ಲಿ ನೋಡಿ Jatayu ಬಂದು ನಾವು ಅನ್ಕೋಬೇಕಾಯ್ತು ಟಿಟಿಗಳು ಅಷ್ಟೊಂದು ನಿಂತಿದಾಗಲೇ ಇಷ್ಟು ಜನ ಅವರೇ ಅಂತ. ಎಷ್ಟು ಜನ ನಿಂತವ್ರು ನೋಡಿ ಟಿಕೆಟ್ಗೆ. Jatayuಗೆ ಒಬ್ರಿಗೆ ಎಲ್ಲ ಟಿಕೆಟ್ ಕೊಡೋರು. ನಾನು ಒಬ್ಬ ನಿಂತ್ಕೊಂಡು ಇವ್ರು ಮೂರು ಜನನ ಅಲ್ಲೇ ಕುಣಿಸ್ಲಿ ಅಂದ್ಬಿಟ್ಟು ಕರ್ಸ್ದೆ, ಏಯ್ ಒಬ್ರಿಗೆ ಒಂದೊಂದೇ ಟಿಕೆಟ್ ಬನ್ನಿ ಅಂತ. ನೋಡಿ ಹೆಂಗ್ ಬನ್ನಿ.
ಏನ್ ಮಾತಾಡ್ತಾ ಇದೀಯ, ಅದ್ ಏನ್ ಕತೆ?
ತುಂಬಾ ರಶ್ ಇದೆ.
ಗೂಗಲ್ ಪೇ, ಫೋನ್ಪೇ ಅಲೋ ಮಾಡಲ್ಲ. ಯಾರು ನೆಕ್ಸ್ಟ್ ಟೈಮ್ Jatayuಗೆ ಹೋಗ್ತೀನಿ ಅಂತಂದರೆ ಕ್ಯಾಶ್ ತೊಗೊಂಡೋಗಿ.
ಫ್ರೆಂಡ್ಸ್, ಟಿಕೆಟ್ ತಗೊಂಡು, ಟಿಕೆಟ್ ಏನು ಅಂದ್ರೆ ಬರೀ Jatayuಗೆ ಮಾತ್ರ ಇಲ್ಲಿ ಟಿಕೆಟ್ ಕೊಟ್ಟಿರೋದು. ನಾವು ರೋಪಲ್ಲಿ ಹೋಗ್ತೀವಿ ಅಂದ್ರೆ ಸಪ್ರೇಟ್ ಫಸ್ಟ್ ಫ್ಲೋರ್ ಬಂದು ಟಿಕೆಟ್ ತಗೋಬೇಕಂತೆ. ಚೆಕ್ ಮಾಡಿದ್ರು, ಒಳಗಡೆ ಬಂದ್ವಿ. ಇಲ್ಲಿ ಬಂದು ಫಸ್ಟ್ ಫ್ಲೋರ್ ಎಲ್ಲ ಐತೋ ಕೆಳಗಾಯ್ತೋ ನೋಡಿ, ಯಾರೊಬ್ರು ಸಿಗ್ತಿದ್ದಾರೆ, ಇಲ್ಲೇ ಬನ್ನಿ ಅಂತಿದ್ದಾರೆ.
ಈ ಕೌಂಟ್ರಲ್ಲಿ ಕೇಬಲ್ ಕಾರ್ಗೆ ಟಿಕೆಟ್ ಕೊಡ್ತಾರೆ. ಇಲ್ಲಿ ಬೇಕಾದ್ರೆ ಕ್ಯಾಶು ಕೊಡ್ಬೋದು, ಫೋನ್ಪೇ, ಗೂಗಲ್ ಪೇ ಎರಡೂ ಮಾಡ್ಬೋದು, ಅಲೋ ಮಾಡ್ತಾರೆ. ಇಲ್ಲಿ ಕೇಬಲ್ ಕಾರ್ ಟಿಕೆಟ್ ತೊಗೊಂಡು ನೆಕ್ಸ್ಟ್ ಹೋಗ್ಬೇಕು ನಾವು.
ಇಲ್ಲಿ ಚೆನ್ನಾಗೈತೆ ನೋಡು.
ಎಷ್ಟಾಗಿ ತಗವೆ?
50 ರುಪೀಸ್ ಆಗಿದ್ರೆ.
100 ಹೇಳ್ತಾವ್ರೆ, ಅದೇ ಕ್ವಾಲಿಟಿ ಇಲ್ಲ.
70 ರೂಪಾಯಿ ಕೊಟ್ಟು ತಗೋಬೋದು.
70 ಅಲ್ಲ, 70 ರುಪೀಸ್. ಫ್ರೆಂಡ್ಸ್, ಫೈನಲಿ ಬಂದು ರೋಪೆ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ ಲೈನಲ್ಲಿ. ಹಾವು ಸುತ್ತ ಸುತ್ಕೊಂಡು ಶಿವನ. ಅದು ನಿಲ್ಸಲ್ಲ, ಸ್ಲೋ ಮಾಡೋದು ಸ್ಲೋ ಮಾಡೋದು ಇಳಿಬೇಕು.
ಬನ್ನಿ ಫ್ರೆಂಡ್ಸ್.
ಒಳಗಡೆ ಬಂದ್ವಿ.
इसको क्या कहते हैं?
ಇದು ನಾನೇ ಸಿಗೋಣ ಇದು.
चलो चलो, वो देखो।
ಸ್ಟಾಪ್ ಇಲ್ಲ ಇದು.
वो देखो,
ಇದು ನೋಡಿ, ಫಾಸ್ಟ್ ಹೋಯ್ತಾ ಸರ್ ಇದು.
मजा आ रहा है।
ಹೋಯ್ತಾ ಇದೆ.
वो देखो।
ಹಿಂದೆ ನೋಡಿದ್ರು.
ऋषि, वो देखो, वो देखो, वो देखो, इसको आवाज लगाने के बाद।
ಮುಂದೆ.
ಏನ್ ಸರ್ ಉಯ್ಯಾಡ್ತದೆ? ಓಯ್, ಕಟ್ಟ ಕೆಳಗೆ ಬಿದ್ರೆ.
ಶ್ರೀರಾಮ್ ಗೋವಿಂದ ಗೋವಿಂದ.
ಕಮ್. ಅಲ್ಲಿ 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 ಅಲ್ಲಿ. ಹಾಯ್ ಮಾಡು. ಹಾಯ್.
ಓಯ್.
ಹಾಯ್ ಮಾಡು.
ಹಾಯ್.
ಹಾಯ್ ಹಾಯ್. ರಂಜಿತ್ ಅಯ್ಯೋ ಗೌತಮ್ ಯೂಟ್ಯೂಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಬೆಂಕಿ ಬಿಡಿ ಸರ್ ನೀವು.
ಇಳ್ದೋ ಕೆಳಕ್ಕೆ ಆಟೋಮೆಟಿಕ್ ಇಳ್ಕೋಬೇಕು. ಇಲ್ಲಾಂದ್ರೆ ಜೊತೆ ಕರ್ಕೊ ಹೋಗಿ ಕೆಳಗೆ ಹೋಗ್ತಾ ಇರ್ತದೆ ಅವು. ಹೊರ ಹೋಯ್ತಾರ. Hi friends, Jatayu entry. Hi friends, Kerala ನಾಡಲ್ಲಿ ನಮ್ಮ ಕರ್ನಾಟಕದ ಧ್ವಜ. ಕನ್ನಡಾಂಬೆಗೆ ಜೈ. ನಾನು 4 ವರ್ಷದಿಂದ ಅನ್ಕೊಂಡಿದ್ದೆ ಈ ಜಾಗಕ್ಕೆ ಹೋಗ್ಬೇಕು, ನಮ್ಮ kannada ಫ್ಲಾಗ್ ಆರಿಸ್ಬೇಕು ಅಂತ. ಇವತ್ತು ಆರಿಸ್ತಾ ಇದ್ದೀನಿ.
Jatayu ಡ್ರೀಮ್ ಇತ್ತು, ಈ ಪ್ಲೇಸ್ಗೆ ಬಂದು ಕರ್ನಾಟಕ ಬೋಟ್ ಹಾರಿಸ್ಲೇಬೇಕು ಅಂತ ಇವತ್ತು ಹಾರಿಸ್ತಾ ಇದ್ವಿ. Hi friends, finally last place Jatayu. ನಾವು ಅನ್ಕೊಂಡಿದ್ದು ಕೇರಳದಲ್ಲಿ Jatayu ಹೋಗ್ಲೇಬೇಕು ಅನ್ಕೊಂಡಿದ್ದು, ಬಂದಿದ್ದೀವಿ. ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಕ್ಯಾನ್ಸಲ್ ಮಾಡೋ ಮೂಮೆಂಟ್ ಇತ್ತು, ಆದ್ರೂ ಏನಾಗಿಲ್ಲ, ಬಂದು.
ಚೆನ್ನಾಗಿದೆ ಪ್ಲೇಸ್ ಮಾತ್ರ.
ಸೂಪರ್ ಆಗಿದೆ ನೋಡಿ, ಹೆಂಗಿದೆ ನೋಡಿ ಪ್ಲೇಸ್. ಫ್ರೆಂಡ್ಸ್, ಈ Jatayu ಹಿನ್ನೆಲೆ ಏನು ಅಂದರೆ, ರಾಮಾಯಣದಲ್ಲಿ ರಾವಣ ಸೀತೆ ಅಪಹರಿಸ್ಕೊಂಡು ಹೋಗ್ಬೇಕಾದ್ರೆ ಇದು ಅಡ್ಡ ಬರುತ್ತಂತೆ ಕಾಡಲ್ಲಿ, ಸೀತೆ ಬಿಟ್ಬಿಡು, ಸೀತೆ ಮಾತೆಯನ್ನು ಬಿಟ್ಬಿಡು ಅಂತ. ಅವಾಗ ರಾವಣ ಈ ಅಕ್ಕಿ ಎರಡು ರೆಕ್ಕೆನೂ ಕಡ್ದು ಸಾಯಿಸ್ತಾನಂತೆ. ಈ Jatayu ಹಿನ್ನೆಲೆ ಇದು. ಫ್ರೆಂಡ್ಸ್, ಒಳಗಡೆ ರಾಮನ ವಿಗ್ರಹ ಇದೆ, ಅಂದರೆ ಒಂದು 10 ಅಡಿ ಇರ್ಬೋದೇನೋ ಅದು. ಫುಲ್ಲು ಗೋಲ್ಡ್ ಪೆಟಲಲ್ಲಿ ಮಾಡಿದ್ದಾರೆ. ವಿಡಿಯೋ ಫೋಟೋ ಶೂಟ್ ಮಾಡೋಕೆ ಬಿಟ್ಟಿಲ್ಲ ಅವರು. ಪ್ಲೇಸ್ ಅಲ್ಟಿಮೇಟ್ ಆಗಿದೆ ಫ್ರೆಂಡ್ಸ್. ಹನುಮಾನ್ರು ಏನೋ ತಿಂತವ್ರೆ, ಬನ್ನಿ ಬಾಸ್. ಫ್ರೆಂಡ್ಸ್, ಒರಿಜಿನಲ್ ಶ್ರೀರಾಮನ ಹೆಜ್ಜೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿ, ಅದು ಇಮ್ಮಡಿ, ಇದು ಬೆರಳು. ನೋಡಿ, Jatayu ಒರಿಜಿನಲ್ ಶ್ರೀರಾಮನ ಹೆಜ್ಜೆ. ಫ್ರೆಂಡ್ಸ್ ನೋಡಿ, ಎಷ್ಟು ದೊಡ್ಡದಾಗಿದೆ ಕಾಲು. ಅಯ್ಯಪ್ಪ ರಾಮಂದು, ಇದು ಬಂಡೆನೇ ಕೆಳಕೊಂಡು ಹೋಗೋದು. ನೋಡಿ, ಶ್ರೀರಾಮ Jatayuಗೆ ವರ ಕೊಡ್ತಿರೋದು ಅದು ನೋಡಿ ಯಾವ ಥರ ಅಂತ. ಒರಿಜಿನಲ್ ಶ್ರೀರಾಮನ ಹೆಜ್ಜೆನೂ ನೋಡಾಯ್ತು, ತುಂಬ ಖುಷಿ ಆಯಿತು. Friends, last day, last place
Last place.
ಮುಗೀತು.
ಜೈ ಕನ್ನಡಾಂಬೆ, ಜೈ ಕನ್ನಡ
ಜೈ ಕನ್ನಡಾಂಬೆ,
ಜೈ ಶ್ರೀರಾಮ್,
ಮಾತೆ, ಜೈ ಭುವನೇಶ್ವರಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಏನೇ ಆದ್ರೂ ನಮ್ಮ ಕರ್ನಾಟಕನೇ ಬೆಸ್ಟು. ಪ್ಲೇಸಸ್ ನೋಡಬೇಕು, ಹೊರಗಡೆ ಬಂದು ನೋಡಬೇಕು. ಅರೆ ಎಷ್ಟೊತ್ತು ನಮ್ಮ ಕರ್ನಾಟಕ ಹೋಯ್ತೀವಿ, ನಮ್ಮ ಊರಿಗೆ ಹೋಯ್ತೀವಿ, ನಮ್ಮ ಮನೆಗೆ ಹೋಯ್ತೀವಿ ಅಂತ ಎಷ್ಟು ಫೀಲ್ ಆಗ್ತಿರ್ತದೆ ಗೊತ್ತಾ? Friends, last day, last place Jatayu ಮುಗೀತು ಫ್ರೆಂಡ್ಸ್. ಹೊರಟು ಡೈರೆಕ್ಟ್ ಕರ್ನಾಟಕ, ನಮ್ಮ ಕನ್ನಡ ನಾಡಿಗೆ ಬರ್ತಾ ಇದ್ದೀವಿ. ಎಲ್ಲ ಆದ್ಮೇಲೆ ಫಿಲಿಂಗ್ ಸ್ಟೇಷನ್ ಹೋಗ್ತಾರೆ ನೋಡಿ, ಎಷ್ಟು ಜನ ಎಂಟ್ರಿ ಆಗಿದೆ, ಎಷ್ಟು ಜನ ಎಕ್ಸಿಟ್ ಆದ್ರು ಅಂತ.
ಹಾಯ್ ಫ್ರೆಂಡ್ಸ್, ಗರುಡ Jatayu ರಾಕ್ಗೆ ಬಂದಿದ್ದು, ಹೊರಡ್ತಾ ಇದೀವಿ.
ಇವಾಗ ನಮ್ ಕರ್ಕೊಂಡು ಹೋಗಕ್ಕೆ ಗಾಡಿ ಬಂದಿದೆ.
ಮೆಟ್ರೋದಲ್ಲಿ 5 ನಿಮಿಷಕ್ಕೆ ಬರುತ್ತಲ್ಲ, ಸೇಮ್ ಅದೇ ತರ ಇಲ್ಲೂ 5 ನಿಮಿಷಕ್ಕೆ ಬರುತ್ತೆ.
ಮೆಟ್ರೋ 10 ನಿಮಿಷಕ್ಕೆ ಒಂದೊಂದು ಸ್ಟೇಷನ್ ಬರೋದು.
ಇಲ್ಲಿ 5 ನಿಮಿಷಕ್ಕೆ ಬರುತ್ತೆ ನೋಡಿ, 5 ನಿಮಿಷ ಬರುತ್ತೆ.
ದರ್ಶನ ಹ್ಯಾಪಿ, ನಮ್ ದರ್ಶನ ಹ್ಯಾಪಿ ಇದ್ರೆ ನಮ್ ಟ್ರಿಪ್ ಹ್ಯಾಪಿ. ಏನಕ್ಕೆ ಅಂದ್ರೆ ಅವ್ನು ಏನ್ ಅನ್ಕೊಂಡಿದ್ರೆ ಆ ಟೈಮ್ ಹೋಯ್ತಿದೀವಿ.
ಇಲ್ಲೆಲ್ಲ ಜಾಲಿ ಜಾಲಿ ಜಾಲಿ. ಇವತ್ತು ದರ್ಶನ ಯಾವತ್ತು 4 ದಿವಸದಿಂದ ಖುಷಿ ಆಗದೆ ಇರೋನು, ಇವತ್ತು ಫುಲ್ಲು ಖುಷಿ ಆಗಿದ್ದೀವಿ ಇಲ್ಲೂ.
ಏನಕ್ಕೆ ಅಂದ್ರೆ ಊರಿಗೆ ಹೋಯ್ತಿದೀವಿ ಅಂತ.
ಆಮೇಲೆ ಇನ್ನೊಂದು ಐತೆ, ಅದೆಲ್ಲ ಹೇಳಕ್ ಆಗಲ್ಲ.
ಅಯ್ಯೋ ಅಯ್ಯೋ, ಪರ್ಸನಲ್ ಪರ್ಸನಲ್ ಯಾವತ್ತು
ಜಾಲಿ ಜಾಲಿ.
ಜಾಲಿ, ಎಲ್ಲ ಜಾಲಿ.
ನಮ್ ಗಾಡಿ ಬತ್ತ ಫ್ರೆಂಡ್ಸ್.
ನೋಡಿ, ಆ ಕಡೆ ಬರ್ಬೇಕಾದ್ರೆ ಎಲ್ಲೋದಲ್ಲಿ ಬಂದಿದ್ದು, ಈ ಕಡೆ ಬರ್ಬೇಕಾದ್ರೆ ವೈಟಲ್ಲಿ ಹೋಗ್ತಾ ಇದೀವಿ.
ಹೋಯ್ತು
ನೆಕ್ಸ್ಟ್ ಟೈಮ್ ಬಂದಾಗ ರೆಡ್ಡಲ್ಲಿ ಬರ್ತೀವಿ.
ಫ್ರೆಂಡ್ಸ್. ನೋಡಿ, ನಾವು ಹೋಯ್ತಿರೋ ಇದು ರೋಪ್ ವೇ.
ಜಿಪ್ ಲೈನ್ ಇದೆ.
ಹ್ಞೂ ಸರ್, ಜಿಪ್ ಲೈನ್ ಅಂದರೆ ಅದು ನಡ್ಕೋತದು. ಅಲ್ಲಿ ಇರಲಿ 205 ರೂಪಾಯಿ.
ಓ, ಅದು
ಹಾಂ,
ನೆಕ್ಸ್ಟ್ ಟೈಮ್ ಬಂದಾಗ ನಡ್ಕೊಂಡು ಹತ್ತೋಣ.
ನೆಕ್ಸ್ಟ್ ಟೈಮ್ ಬರ್ತೀರಾ?
ನೆಕ್ಸ್ಟ್ ಟೈಮ್ ಬರ್ತೀವಿ. ಈಗ 15 ಅವರ್ ಜರ್ನಿ ಆಯ್ತಲ್ವಾ?
ಹಾಂ
ಈಗ ನೀವು ಕುತ್ಕೋತಿದ್ರಿ, ನೀವೀಗ ಫ್ರಂಟ್ 3 ಅವರ್ ಕುತ್ಕೊಳ್ಳಿ.
ಸರ್, ನಾನು ಅವತ್ತಿಂದ ಕುತ್ತಿ ಕುತ್ತಿ ಸಾಕಾಗೋದೆ ಫ್ರಂಟು ಇವತ್ತು.
ಈಗ ಫ್ರಂಟ್ ನೀವು 3 ಅವರ್ ಕುತ್ಕೊಳ್ಳಿ, ಪೂಜಾರಿ 3 ಅವರ್ ಕುತ್ಕೋತಾನೆ, ನಾನು 3 ಅವರ್ ಕುತ್ಕೋತೀನಿ.
ಹಾಂ,
ಒಬ್ಬ ದರ್ಶೋ ಕತೆ ಏನು? 15 ಅವರ್ ಒಬ್ಬನೇ ಮುಂದ್ಗಡೆ ಗಾಡಿ ಓಡಿಸ್ಬೇಕು.
ಇದಕ್ಕೆ
ಏನೂ ಇಲ್ಲ ಸರ್,
ಹೆಂಗ್ ಬಂದ್ರಿ?
ಸರ್ ಇಲ್ಲ ಹಾವ
ಸೇಫ್ಟಿಯಾಗಿ ಹೋಗ್ತೀವಿ ಸರ್.
ಹ್ಮ್.
ಹಾಂ, ಕಾರಲ್ಲಿ ಬಂದು ಬೆಂಗಳೂರಾ?
ಬೆಂಗಳೂರು.
ನಾವು ಆಗಲೇ ಬಂದು ಒಂದು ವಾರ ಆಯಿತು.
ಹೌದಾ?
ವಯನಾಡು, ಟಿವೆಂಡ್ರಮ್ಮು,
ಹಾ.
ರೋಡ್ ಒಂಚೂರು ಚೆನ್ನಾಗಿಲ್ಲ.
ಎಲ್ಲ
ಆಲಪಿ, ಫುಲ್ಲು ಕೇರಳ ಆ ಕಡೆಯಿಂದ ಈ ಕಡೆ ಗಂಟೆ ಬಂದು.
ಎಲ್ಲ ಕಾರಲ್ಲೇ ಓಡಿಸ್ತಾರೆ.
ಹಾಂ, ಇಲ್ಲಿ ನಮ್ಮ ಇದ್ದಾರೆ, ನಮ್ಮ ಸಾರಥಿ ಇದ್ದಾರೆ ನೋಡಿ, ನಮ್ಮ kannada ಸಿಕ್ಕಿದ್ರು. ಎಲ್ಲಿಯವ್ರು ಸರ್?
ಇಲ್ಲೇ ಕನ್ನಡದವ್ರು ಸಿಕ್ಕಿರೋದು.
ಬೆಂಗಳೂರು.
ಅಲ್ಲಿ ಇಲ್ಲೂ ವಯನಾಡು, ಗುರುವಾಯೂರು ಎಲ್ಲೂ ಕನ್ನಡದವ್ರು.
ಹೌದು ಹೌದು, ನಾವು ಅದೇ ಅನ್ಕೊಂಡಿದ್ ದೇವಸ್ಥಾನಕ್ಕೆ ಹೋಗಿದ್ರಲ್ಲಿ
ಹಾಂ,
ಈ ತರ ರೋಡ್ ಫುಲ್ಲು ಕಮ್ಮಿ ಆಗ್ಬಿಟ್ಟಿದ್ದಾರೆ.
ಒಬ್ರು ಇಲ್ಲ, ಇಲ್ಲಿದ್ದಾರೆ.
ಆಮೇಲೆ ರೋಡು ಅಷ್ಟು ರೋಡು. ನೀವು ಯಾರು ಬಂದ್ರಿ ಅಮ್ಮ?
ನಾವು ಬರುವಾಗ ಫ್ಲೈಟ್ ಅಲ್ಲಿ ಹೋಗುವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀವಿ.
ಹಾಂ
ನಮ್ಗೆ ಟ್ರೈನ್ ಸಿಗ್ಲಿಲ್ಲ, AC train ಇವತ್ತು ತತ್ಕಾಲಲ್ಲಿ ಬುಕ್ ಮಾಡೋಣ ಅಂದ್ರೆ ಆಗ್ಲಿಲ್ಲ.
ಫ್ಲೈಟ್ ಎಷ್ಟು ಟಿಕೆಟ್ ಒಂದು
ಹಾಂ ಹಾಂ ಹಾಂ.
ಬರುವಾಗ ಕಡಿಮೆ ಇತ್ತು, ಇವಾಗ ಜಾಸ್ತಿ ಇದೆ, 10,000 ಇದೆ ಇವಾಗ.
ಬರ್ಬೇಕಾರೆ?
ಬರ್ಬೇಕಾದ್ರೆ 5,000.
ಡೈರೆಕ್ಟ್ ಎಲ್ಲಿ ಬರುತ್ತೆ? ಇಲ್ಲಿಗೆನಾ?
ಏ ಏರ್ಪೋರ್ಟ್ ಇಲ್ವೇನೋ?
ಹಾ, ಡೈರೆಕ್ಟ್.
ಟಿವೆಂಡ್ರಮ್ ಏರ್ಪೋರ್ಟ್.
ಒಂದು ವಾರ ಆಗೈತೆ. ಈಗ ಹೋಗ್ಲಾರ ಮನೆಗೆ. ಆಗ ಅದೆಲ್ಲ ಒಂದಿದ್ದು ದೋಸ್ತ ಆ ಕಡೆಯಿಂದ
ಏನ್ ಹಾಕೊಳ್ಳ, ಇನ್ನು ಮದುವೆನೇ ಇಲ್ಲ ಆಗ್ಲಿ ಹಿಂಗೆ ಅನ್ಕೋತಿ. ಮದುವೆ ನೀನ್ ಹೆಂಗ್ಲ ನೀನ್ ಬಂದಿಲ್ಲ ಆಚೆಗೆ.
ಅವಾಗಲೇ ಒಂಥರ, ಇವಾಗಲೇ ಒಂಥರ.
ಯಾರು ನಿಮ್ ಫ್ರೆಂಡ್ಸಾ? ಹರ್ಷ ನಿಮ್ ಫ್ಯಾಮಿಲಿ ರಿಲೇಟಿವಾ?
ಆಸ್ಟ್ರೇಲಿಯಾದವರು.
ಪೂಜಾರಿ, ಏನ್ ಹೇಳಕ್ ಇಷ್ಟಪಡ್ತೀಯಾ?
ಏನೂ ಇಲ್ಲ, ಈಗ ಮಲಿಕೊಂಡ್ರೆ ಸಾಕು.
ಆ ಇವನೇ ಮುಂದೆ ಕುಣಿಸ್ಬಿಡುವ ನೈಟು.
ಈಗಲೇ ಕುಣಿಸ್ಬಿಡಿ,
ಆಯ್ತು, ಇಲ್ಲ ಈಗ ರೆಸ್ಟ್ ಮಾಡ್ಕೋ, 10 ಗಂಟೆ ಆದ್ಮೇಲೆ ಬಂದು ಮುಂದೆ ಕೂತ್ಕೋ.
ಇಲ್ಲ, ಇವಾಗಲೇ ಕೂತ್ಕೋತೀನಿ.
ಬೇಡ.
ಈಗಲೇ ಕುತ್ಕೊಬಿಡು. 15 ಅವರ್ ನೀನೇ ಕುತ್ಕೊ ಕೂಲರ್ ಪಕ್ಕ. ಕಣ್ಣು ಒಂಚೂರು ಮುಚ್ಚಕ್ಕಿಲ್ಲ, ಬೈಡ್ ಅಂತ ಬಿಡ್ತಾ ಇರ್ತೀನಿ ರೈಟಾ.
ನಮ್ ಡೋರ್ ಬಂದು ಇಳಿತು ನೋಡಿ, ಇಳ್ಕೋತಾ ಇದ್ದೀವಿ.
ಜಾಲಿ ಜಾಲಿ ಎಲ್ಲ ಜಾಲಿ.
ಎಲ್ಲ ಖಾಲಿ.
2025 ಖಾಲಿ. ನೆಕ್ಸ್ಟ್
ನೋಡಿ, ರೋಪ್ ವೇ ಟಿಕೆಟ್ ತಗೊಬಂದು ಇಲ್ಲಿ ಗೇಮ್ ಕೊಡಕ್ ಹೋಯ್ತವನೆ ಬುದ್ಧಿವಂತ.
555, 555 ಕಾ.
ಫ್ರೆಂಡ್ಸ್ ಗೊತ್ತು, ಆದ್ರೆ ಡೌ ಮಾಡ್ತಾನೆ ನನಗೆ ಅಣ್ಣನಿಗೆ. ಗೇಮ್ ಅಂಗಡಿ ಬಂದ್ಬಿಟ್ಟು Jatayu ತಗೊಂಡ್ Jatayu ಟಿಕೆಟ್ ತಂದ್ಬಿಟ್ಟು ಗೇಮ್ ಮಾಡ್ತೀನಿ ಅಂತ ಬಂದವನೆ.
ಸುಮ್ಮನೆ ಒಂದು ಚಮಕು ಕಾಮಿಡಿ ಕಾಮಿಡಿ. ಕೋಕೋನಟ್ ಆಯಿಲ್ ಅವರು ಇಲ್ವಂತೆ ಇರ್ಲಿಲ್ಲ, ಇಲ್ವಂತೆ ಸರ್.
ನೋಡಿ ಫ್ರೆಂಡ್ಸ್, ಇದೇನು ನಮಗೂ ಫಸ್ಟ್ ಗೊತ್ತಾಗಿಲ್ಲ. ಇದೇನು ಅಂದ್ರೆ ಟೋಕನ್ ನಂಬರ್ ಕೊಡ್ತಾರೆ ನಾವು ಅಮೌಂಟ್ ಪೇಮೆಂಟ್ ಮಾಡಾದ್ಮೇಲೆ. ನಮ್ ಟೋಕನ್ ನಂಬರ್ 329. ಇದು ಯಾವ ತರ ಅಂದ್ರೆ ಅಲ್ಲಿ ರೆಡಿ ಆದ್ಮೇಲೆ ನಮ್ಮ ಅಲ್ಲಿ ಶೋ ಮಾಡುತ್ತೆ ನೋಡಿ.
ಕಾಣಿಸ್ಕೊಂಬೈತೆ.
ಅಲ್ಲಿ ನಮ್ 329 ಟೋಕನ್ ನಂಬರ್ ಬರುತ್ತೆ. ಅವಾಗ ನಮ್ ಫುಡ್ ರೆಡಿ ಆಗಿದೆ ಅಂತ ಆಮೇಲೆ ಹೋಗ್ಬಿಟ್ಟು ಈಸ್ಕೊಂಡ್ಬಂದು ತಿನ್ಬೇಕು. ನಾವು ಈ ಟೋಕನ್ ತಗೊಂಡು ಆ ಕಡೆ ಈ ಕಡೆ ಹೋದ್ರೆ ಆ ಕೊಡ್ತಾರ? ಕೊಡಲ್ಲ. ಹತ್ತು ವರ್ಷ ಏನೋ ಹೋಯ್ತೀನಿ ಒಂದು 10 ನಿಮಿಷ ಅಂತ ಏನಂತ ಸರ್?
10 ನಿಮಿಷ ಅಂದವ್ರೆ.
ವರ್ಷ ಅಲ್ಲಿ ಇನ್ನೂ 317 ಐತೆ, 329 ಬಂದಿಲ್ಲ.
10 ನಿಮಿಷ ಟೈಮ್ ಹೇಳಿದ, 10 ನಿಮಿಷ ಆಗೈತೆ.
ಎಷ್ಟು 3:38 ಹೇಳಿದ್ದೀನಿ ಕೊಡ್ತೀನಿ ಅಂತ.
3:38ರಲ್ಲಿ ಹೇಳಿದ್ರೆ 3:48 ಆಗೈತೆ.
ಹಾ
ಬರ್ತೀನಿ, ತಲೆ ಹೊಡ್ಬಿಟ್ಟೆ ಬರೋದಿಲ್ಲ ಅವನಿಗೆ.
ಲವ್ ಕೇರಳ ಬುಟ್ಕಿಟ್ ಸರ್ ಬಾ ಬೇಡ. ಫ್ರೆಂಡ್ಸ್ ನೋಡಿ ಹರ್ಷ ಇನ್ನು 3:17 ಐತೆ, 329 ಟೋಕನ್ ಇಸ್ಕೋದ 329. ಬಿಡೋ ಸಹ ಪರವಾಗಿಲ್ಲ, ಈಸ್ಕೊಂಬಂದ್ಬಿಟ್ಟೆ.
ಅಭ್ಯಾಸ.
ಏಯ್ ಸರ್ವ್ ಕರ್ನಾಟಕ ಮಾಡಲ್ಲ. ಏಯ್
ಏ ಇಂಗ್ಲೀಷ್ ಆಗ್ತಾನೆ.
ಈ ಬಾಲು ಹಿಂಗೆ ಒಳಗೆ ಬಿಡ್ಬೇಕಾ? ಇದು ಫ್ರೀನಾ? ಫ್ರೀ ಬಾಲ್ ಏಕ್ doll free. One ball one ball one doll.
ರೀಕನ್
Bye bye Jatayu.
Bye bye Jatayu.
ಹಾ ಬಾ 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 ಬಾ. ಇದು ಯಾವ ಭಾಷೆ ಗೊತ್ತಾ ಮಾತಾಡ್ದು ಬಾಯಿಂದ? ಆನೆಗಳು ಕುತ್ಕೋಬೇಕೆ, ಆನೆಗಳು ಸೈಡ್ಗೆ ಹೋಗೋಕೆ, ರೈಟು ಲೆಫ್ಟು ಅಂತ ಹೇಳ್ತಾರಲ್ಲ ಮಾವುತರು, ಆ ಥರ ಬಯಟ್ ಮಾಡ್ತಾ ಇದ್ದೀನಿ. ಸೇಮ್ ಇದೇ ಥರ ಹೇಳಿದ್ರೆ ಒಂದು ಆನೆ ಪಳಗಿಸ್ಬೋದು ನಾನೇ.
ಫ್ರೆಂಡ್ಸ್ ಇವಾಗ ನಾವು ಮಧುರೈ ಹೊರಟಾಗಿದ್ದೀವಿ. ಮಧುರಲ್ಲ ಏನು ಕಾಟೋದು ಅಂತಂದರೆ ನಾವು ಕಾರಲ್ಲೇ ಹೋಗೋಣ ಜರ್ನಿ ಮಾಡೋಣ ಅಂತ ಅಂದ್ಕೊಂಡು ಒಂದು ಮನಸ್ಸು. ಬಟ್ ಒಂದು ಡಾಬಾದಲ್ಲಿ ಊಟ ಮಾಡ್ದೋ, ಏನು ಹೊಟ್ಟೆ ಹೊಟ್ಟೆ ತುಂಬ ಎಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಅವತ್ತಿನ ನಾನ್ ವೆಜ್ ತಿಂದಿರಲಿಲ್ಲ, ಫುಲ್ಲು ಬ್ಯಾಟಿಂಗ್ ಮಾಡ್ದೋ. ಬ್ಯಾಟಿಂಗ್ ಮಾಡಿ ಕಾರ್ಲಿ ಹೋಗೋಣ ಅಂತ ಅಂದ್ಕೊಂಡು ನಿದ್ದೆ ತಡೆ ಯಾರಿಗೂ ಆಗಿಲ್ಲ. ಯಪ್ಪ ಎಷ್ಟೊತ್ತು ಸೈಡ್ ಹಾಕ್ಸ್ಬಿಟ್ಟು ನಿಲ್ಸ್ಬೋಣ ಅಂತ ಇಲ್ಲೆಲ್ಲ ಬಂದು ಯಾವುದೋ ಇದು ಮಧುರಲ್ಲಿ ಆರ್ಟು. ನಾಳೆ ರೂಟು
To Bengaluru.
Salem to Bengaluru. Minimum Bengaluru ಇಲ್ಲಿಂದ 400 ಕಿಲೋಮೀಟ್ರ್ ಐತೆ. ಬೆಳಗ್ಗೆ ಹೊರಡ್ತೀವಿ. ನಿದ್ದೆ ತಡೆಯಕ್ಕೆ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ದೋ, ನಿದ್ದೆ ತಡೆಯೋಕ್ಕಾಗಿಲ್ಲ. ಲಾಡ್ಜ್ ಮಾಡ್ತು ಮನೆಗೆ ಹೋಗ್ತಾ ಇದ್ದೀವಿ. ಎಷ್ಟು 1,500 ಇರಬೇಕೇನೋ ಲಾಡ್ಜು. ನಾನು ಮನೆ ಕಂದೇ ಬಿಟ್ಟಿದ್ದೆ. ಕೊಳ್ಳೋನು ಪೂಜಾರಿ ಬಂದು ಲಾಡ್ಜ್ ಬಂದು ಸಾರ್ ರೂಮ್ ಅದೇ ಅಂತ ಹೇಳಿ ಬುಕ್ ಮಾಡ್ಬಿಟ್ಟು ಕರೆದ್ರು. ನಾವು ಒಂದು ರೂಮಲ್ಲಿ ಮನೆ ಕದ್ದೀವಿ. ಬಾಯ್ ಫ್ರೆಂಡ್ಸ್. ನೈಟ್ ಬಂದು ಆಟ ಅದು ಯಾರಿಗೂ ನಿದ್ದೆ ತಡೆಯೋಕ್ಕಾಗಿಲ್ಲ ಕಾರಲ್ಲಿ. ನೋಡಿ ಅಣ್ಣ ಇನ್ನೂ ಮನ್ಗೋರು ಎದೊಳ್ಳೆ ಇಲ್ಲ. ವಾಯ ಮಧುರೈ ಟು ಬ್ಯಾಂಗ್ಳೂರ್. ಸರ್ ಲೆಫ್ಟ್ ಕಡೆ ಎಷ್ಟು ನೋಡಿ ಸರ್. ಪಾರ್ಕಿಂಗ್ ಏರಿಯಾದ ಬಂದು ಈ ಇಲ್ಲಿ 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 ಇವನು ಏನು ತಂದೆ ಒಳಗೆ ನಿಲ್ಸ್ಬಿಡೋನೆ. ಬೆಳಗ್ಗೆ ಕಾಶ್ಮೀರ ಆಪಲ್ ತಿನ್ಕೊಂಡು ಹೊರಟೋ ಫ್ರೆಂಡ್ಸ್, ಮಧುರೈ ಟು ಬ್ಯಾಂಗ್ಳೂರ್. ಸರ್ ಹೊರಟ್ರಾ?
ಹೊರಟೆ ಸರ್, 20 ಕೋಟಿ ಹೊಡಿಲಿ ನಿಮ್ಗೆ, ಒಳ್ಳೇದಲ್ಲಿ.
ಒಳ್ಳೇದಲ್ಲಿ. ನೀವೆಲ್ಲ ಹೊರಟ್ರಿ ಸರ್? ಟ್ರಿಪ್ ಹೆಂಗ ಅನ್ಸು ಸರ್?
ನೆಕ್ಸ್ಟ್ ಕುಳ್ಳ, ನೆಕ್ಸ್ಟ್ ಟ್ರಿಪ್ ಯಾವಾಗ?
ದೇವ್ರು ಒಳ್ಳೇದ್ ಮಾಡ್ಲಿ, ಹೋಗಿದ್ ಬಾ.
ನೆಕ್ಸ್ಟ್ ಯಾವಾಗ?
ನೋಡು ಹೋಗ ಆಯ್ತು.
ನೋಡುವಲ್ಲ, ಹೇಗೆ ಮದುವೆ ಆಗೋಯ್ತೆ. ನೆಕ್ಸ್ಟ್ ಇನ್ನೊಂದು 2 ತಿಂಗಳು ಬಿಡ್ಕೊಂಡು ಹೊರಡೋದ ತಿರ್ಗಾ ಇನ್ನೊಂದು 5 ದಿವಸ.
ಸರ್ ಬಾಯ್ ಸರ್.
ಸರಿ, ಬಾಯ್.
ಹಾಪಿನಾ
ಹ್ಯಾಪಿ.
ಬರಲ್ಲ.
ಹರ್ಷನ್ ಇದೇ ಜಾಗದಾಗ ಪಿಕ್ ಮಾಡ್ಕೊಂಡು ಇದೇ ಜಾಗದಾಗ ಕಳಿಸ್ತಾ ಇದೀವಿ ಫ್ರೆಂಡ್ಸ್. ಇವಾಗ ಹರ್ಷನ್ನ ಡ್ರಾಪ್ ಮಾಡಿ ಬೆಳಗ್ಗೆ ಹತ್ರ ನಾವು ನಮ್ಮೂರ್ಗೆ ಹೋಗ್ತಾ ಇದೀವಿ.
ಕೆಪಿ ಕಿರಣ್ ಅವರು.
ಕೆಪಿ ಕಿರಣ್ ಅವರು ಎರಡು ಮಾತಾಡ್ಬೇಕಂತ ಟ್ರಿಪ್ ಬಗ್ಗೆ ಮಾತಾಡಿ ಕಿರಣ್ ಅವರೇ.
ಟ್ರಿಪ್ ಎಲ್ಲ ತುಂಬಾ ಚೆನ್ನಾಗಿದೆ. ಹ್ಯಾಪಿ ಹ್ಯಾಪಿ, ಜಾಲಿ ಜಾಲಿ.
ಎಲ್ಲ ಜಾಲಿ ಜಾಲಿ.
ಮಾತಾಡ ಒಂದೆರಡು ಮಾತು.
ಮಾತಾಡಿ ಮತ್ತೆ ನೀವು.
ಟ್ರಿಪ್ಪು ಸೂಪರ್ ಆಗಿತ್ತು. ನನಗೊಂದು ಟಾಸ್ಕ್ ಕೊಟ್ಟಿದ್ರು, ಸೇಫ್ಟಿಯಾಗಿ ಕರ್ಕೊಂಡೋಗಿ ಕರ್ಕೊಂಡ್ಬಂದ್ ಬಿಡು ಅಂತ. ಕರ್ಕೊಂಡೋಗಿ ಕರ್ಕೊಂಡ್ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಬಾಯ್.
ಫ್ರೆಂಡ್ಸ್, ಎಲ್ಲ ಮುಗೀತು. ಟ್ರಿಪ್ ಮಾತ್ರ ಸೂಪರ್ ಆಗಿತ್ತು, ಖುಷಿ ಆಯಿತು. ವರ್ಷಕ್ಕೆ ಒಂದ್ಸತಿ ಈ ಥರ ಹೋಗ್ಬೇಕು ಅಂತ ಆಸೆ. 2 ವರ್ಷ ಗ್ಯಾಪ್ ಆಗ್ಬಿಟ್ಟಿತ್ತು, 2 ವರ್ಷ ಹೋಗಿರ್ಲಿಲ್ಲ. ಭಗವಂತನ ದಯೆ ಇರಲಿ, ವರ್ಷ ವರ್ಷ ಹಿಂಗೆ ಒಂದು ಟ್ರಿಪ್ ಮಾಡ್ಕೊತೀವಿ ನಾವು. ಫ್ರೆಂಡ್ಸ್, ಕರೆಕ್ಟಾಗಿ 31ನೇ ತಾರೀಕು ಮಂಗಳವಾರ ಸಂಜೆ 5 ಗಂಟೆಗೆ ಹೊರಟು. ಇವಾಗ ಕರೆಕ್ಟಾಗಿ ಟೈಮ್ 5 ಗಂಟೆ 10 ನಿಮಿಷ. ಅದೇ ಟೈಮ್ ವಾಪಸ್ ಬರ್ತಾ ಇದೀವಿ ಭಾನುವಾರ. 6 ದಿನ, ಹೋಗಕ್ 3 ದಿನ, ಬರೋಕ್ 3. ಮನೆ ಹತ್ರ ಬಂದು ಇಳಿದ್ವಿ. ಹಿಂಗೆ ಹತ್ಕೊಂಡಿದ್ದು ಹಂಗೆ ಇಳಿತಾ ಇದೀವಿ ಫ್ರೆಂಡ್ಸ್. ಮನೇಲಿ 4 ದಿನ ಅಂತೇಳಿ 6 ದಿನ ಟ್ರಿಪ್ ಮಾಡಿದ್ವಿ ನೋಡಿ. ಎಲ್ಲ ಸ್ವಲ್ಪ ಬೇಗ ಬೇಗ. ಬಾಯ್ ಕುಳ, ಬಾಯ್ ಪೂಜಾರಿ, ಬಾಯ್.